ನಮಸ್ಕಾರ. ಭಾನುವಾರದ ಬೆಳಗಿನ ಕ್ಲಾಸಿಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಭಾನುವಾರದ ಬೆಳಗ್ಗೆ ಕ್ಲಾಸು ನಿಮಗೆ ಗೊತ್ತು, ಕನ್ನಡ ಭಾಷೆ ವ್ಯಾಕರಣ ಇರ್ತದೆ. ಇವತ್ತು ಪೂರ್ತಿಯಾಗಿ ಸಂಸ್ಕೃತ ಸಂಧಿಗಳ ಸಾರಾಂಶ ಹೇಳ್ತಾ ಇದ್ದೀನಿ. ಆಗಲೇ ಹೇಳಿದ್ದೀನಿ, ಸಂಸ್ಕೃತ ಸಂಧಿಗಳಲ್ಲಿ ಎರಡು ಪ್ರಕಾರಗಳಿವೆ. ಅದರಲ್ಲಿ ಮೊದಲನೇದು ಸ್ವರ ಸಂಧಿಗಳು. ಮತ್ತು ಸ್ವರ ಸಂಧಿಗಳಲ್ಲಿ ನಾಲ್ಕು ವಿಧಗಳಿವೆ. ಅವುಗಳೆಂದರೆ ಸವರ್ಣ ದೀರ್ಘ ಸಂಧಿ, ಅಂದರೆ ಇಲ್ಲಿ ದೀರ್ಘಸ್ವರ ಆದೇಶವಾಗಿ ಬರ್ತದೆ. ಎರಡನೇದಾಗಿ ಗುಣಸಂಧಿ. ಗುಣಸಂಧಿ ಅಂದರೆ ಎ, ಓ, ಆರ್ ಆದೇಶವಾಗಿ ಬರ್ತವೆ. ನಂತರ ವೃದ್ಧಿ ಸಂಧಿ, ಎ, ಐ, ಔ ಆದೇಶವಾಗಿ ಬರ್ತವೆ. ಸ್ವರಸಂಧಿಯಲ್ಲಿ ಕೊನೆಯದಾಗಿ ಎಣ್ ಸಂಧಿ. ಎಣ್ ಸಂಧಿ ಅಂದರೆ ಇಲ್ಲಿ ಯ, ವ, ರ ಆದೇಶವಾಗಿ ಬರ್ತವೆ. ಸಂಸ್ಕೃತ ಸಂಧಿಯಲ್ಲಿ ಎರಡನೇದಾಗಿ ವ್ಯಂಜನ ಸಂಧಿಗಳಂತಿದೆ. ಅವುಗಳಲ್ಲಿ ಮತ್ತೆ ಮೂರು ವಿಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಅದರಲ್ಲಿ ಅದರಲ್ಲಿ ಮೊದಲನೇ ಸಂಧಿ ಜಸ್ವ ಸಂಧಿ, ಅಂದರೆ ಇಲ್ಲಿ ಜ, ಬ, ಗ, ಡ, ದ ಆದೇಶವಾಗಿ ಬರ್ತವೆ. ವ್ಯಂಜನ ಸಂಧಿಯಲ್ಲಿ ಎರಡನೇದಾಗಿ ಷತ್ವ ಸಂಧಿ ಅಂತ ಆಗುತ್ತೆ. ಇಲ್ಲಿ ಶಕಾರ ಮತ್ತು ಚಕಾರ ವರ್ಗಾದೇಶವಾಗುತ್ತದೆ. ವ್ಯಂಜನ ಸಂಧಿಯಲ್ಲಿ ಕೊನೆಯದಾಗಿ ಅನುನಾಸಿಕ ಸಂಧಿ ಅಂತ ಆಗುತ್ತೆ. ಅನುನಾಸಿಕ ಸಂಧಿಯಲ್ಲಿ ಞ, ಞ, ನ, ನ, ಮ ಆದೇಶವಾಗಿ ಬರ್ತವೆ. ಸಂಸ್ಕೃತ ಸಂಧಿಯಲ್ಲಿ ಸಂಸ್ಕೃತ ಸಂಧಿಗಳಲ್ಲಿ ಎರಡು ಪ್ರಕಾರಗಳಿವೆ. ಅವುಗಳೆಂದರೆ ಸ್ವರಸಂಧಿ ಮತ್ತು ವ್ಯಂಜನ ಸಂಧಿ. ಸ್ವರ ಸಂಧಿಗಳಲ್ಲಿ ಮತ್ತೆ ನಾಲ್ಕು ಪ್ರಕಾರಗಳಿವೆ ಮತ್ತು ವ್ಯಂಜನ ಸಂಧಿಗಳಲ್ಲಿ ಮೂರು ಪ್ರಕಾರಗಳಿವೆ. ಇವತ್ತಿಗೆ ಸಂಸ್ಕೃತ ಸಂಧಿಗಳು ಮುಗಿಯಿತು. ಮುಂದಿನ ಕ್ಲಾಸ್ನಲ್ಲಿ ದೇಶ ಅಥವಾ ಅನ್ಯ ದೇಶ ಮತ್ತು ತತ್ಸಮ ತದ್ಭವಗಳನ್ನು ಕಲಿಯೋಣ ಮತ್ತು ತಿಳಿಯೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.